H P one zero two zero plus ಇದು Laser Printer. ಒಣ ಟೋನರ್ ಪೌಡರ್ ಅನ್ನು ಒಳಗೊಂಡಿರುವ ಟೋನರ್ ಕಾರ್ಟ್ರಿಜ್ ಅನ್ನು ಇದು ಹೊಂದಿದೆ. ಇದರ ಪೇಪರ್ ಇನ್ಪುಟ್ ಟ್ರೇನಲ್ಲಿ ಸುಮಾರು ನೂರ ಐವತ್ತು ಎ ಫೋರ್ ಶೀಟ್ಗಳನ್ನು ಇಡಬಹುದು. ಯಾವುದೇ ಪ್ರಿಂಟರ್ ತೆಗೆದುಕೊಂಡರೆ ಅದರಲ್ಲಿ ಒಂದು ಪವರ್ ಕೇಬಲ್ ಇನ್ಪುಟ್ ಮತ್ತು ಡೇಟಾ ಕೇಬಲ್ ಇನ್ಪುಟ್ ಇರುತ್ತವೆ. ಡೇಟಾ ಕೇಬಲ್ ಇನ್ಪುಟ್ ಸಾಮಾನ್ಯವಾಗಿ ಯು ಎಸ್ ಬಿ ಆಗಿರುತ್ತದೆ. H P one zero two zero plus ಇದು ಒಂದು ಒಳ್ಳೆಯ black and white laser printer ಆಗಿದೆ. ಸಣ್ಣ ಆಫೀಸ್ಗಳು ಬ್ಲ್ಯಾಕ್ ಅಂಡ್ ವೈಟ್ ಪ್ರಿಂಟ್ ಮಾತ್ರ ನೀಡುವುದಿದ್ದರೆ ಮತ್ತು ಮಧ್ಯಮ ವಾಲ್ಯೂಮ್ನಲ್ಲಿ ಪ್ರಿಂಟ್ಗಳನ್ನು ನೀಡುವುದಿದ್ದರೆ ಈ Laser Printer ಅನ್ನು ಕೊಂಡುಕೊಳ್ಳುವುದು ಒಳ್ಳೆಯದು. ಬ್ಲ್ಯಾಕ್ ಅಂಡ್ ವೈಟ್ ಲೇಸರ್ ಪ್ರಿಂಟರ್ಗಳ ಒಂದು ಒಳ್ಳೆಯ ಸುದ್ದಿ ಎಂದರೆ ನೀವು ಕಂಪ್ಯಾಟಿಬಲ್ ಟೋನರ್ ಕಾರ್ಟ್ರಿಜ್ಗಳನ್ನು ಇವುಗಳಲ್ಲಿ ಬಳಸಬಹುದಾಗಿದೆ ಮತ್ತು ನೀವೇ Refill ಮಾಡಿಕೊಳ್ಳಬಹುದಾಗಿದೆ. ಇದರಿಂದ ಪ್ರತಿ ಪೇಜ್ನ ಮೇಲಿನ ಪ್ರಿಂಟ್ನ ಬೆಲೆ ಮೂವತ್ತು ಪೈಸೆ, ಇಪ್ಪತ್ತು ಪೈಸೆ, ಹದಿನೈದು ಪೈಸೆಗಳವರೆಗೂ ಸಹ ಇಳಿಯುತ್ತದೆ. ಒಂದು ಪೂರ್ಣ ಪ್ರಮಾಣದಲ್ಲಿ ಫಿಲ್ ಆದಂತಹ ಟೋನರ್ ಸುಮಾರು ಎರಡು ಸಾವಿರ ಪೇಜ್ಗಳವರೆಗೂ ಪ್ರಿಂಟೇನೋ ನೀಡಬಹುದು. ಆದರೆ ವಾಸ್ತವವಾಗಿ ಇದು ಐನೂರರಿಂದ ಸಾವಿರ ಪೇಜ್ಗಳವರೆಗೆ ಪ್ರಿಂಟ್ ನೀಡಬಹುದಾಗಿದೆ. ಇದು ನಿಮ್ಮ ಪೇಪರ್ನ ಮೇಲೆ ಎಷ್ಟು ಇಂಕ್ ಕವರ್ ಆಗಿದೆ ಇದರ ಮೇಲೆ ಅವಲಂಬಿತವಾಗಿರುತ್ತದೆ. ಎಚ್ ಪಿ ಕಂಪನಿಯ ಒರಿಜಿನಲ್ ಟೋನರ್ನ ಬೆಲೆ ಎರಡು ಸಾವಿರ ರೂಪಾಯಿಗಳಿಗಿಂತ ಹೆಚ್ಚಾಗಿರುತ್ತದೆ. ಆದರೆ ನೀವು ಒರಿಜಿನಲ್ ಟೋನರ್ ಅನ್ನು ಕೊಂಡುಕೊಳ್ಳುವ ಅಗತ್ಯವಿರುವುದಿಲ್ಲ. ಕಂಪ್ಯಾಟಿಬಲ್ ಟೋನರ್ಗಳನ್ನು ಕೊಂಡುಕೊಂಡು ಅವುಗಳನ್ನು ಕಡೆ ಪಕ್ಷ ಐದು ಬಾರಿ Refill ಮಾಡಿಕೊಳ್ಳಬಹುದು. ಕಂಪ್ಯಾಟಿಬಲ್ ಟೋನರ್ಗಳ ಬೆಲೆ ಸುಮಾರು ಐನೂರು ರೂಪಾಯಿಗಳು ಆಗಿರುತ್ತದೆ. ಹಾಗೂ ನೀವೇ Refill ಮಾಡಿಕೊಳ್ಳುವುದಾದರೆ ಪ್ರತಿ ರೀಫಿಲ್ನ ಮೇಲೆ ನಿಮಗೆ ನೂರು ರೂಪಾಯಿ ಬೀಳಬಹುದು. ಇನ್ನು ಡ್ಯೂಟಿ ಸೈಕಲ್ಗೆ ಬರುವುದಾದರೆ ಈ ಪ್ರಿಂಟರ್ನಿಂದ ನೀವು ದಿನಕ್ಕೆ ನೂರು ಪೇಜ್ಗಳವರೆಗೆ ಪ್ರಿಂಟ್ ನೀಡಬಹುದು. ಅಂದರೆ ತಿಂಗಳಿಗೆ ಗರಿಷ್ಠ ಐದು ಸಾವಿರ ಪ್ರಿಂಟ್ಗಳು. ಒಂದು ದಿನಕ್ಕೆ ನೀವು ಗರಿಷ್ಠ ಐನೂರು ಪೇಜ್ಗಳವರೆಗೆ ಪ್ರಿಂಟ್ ಮಾಡಬಹುದು. ಆದರೆ ಪ್ರತಿ ನೂರು ಪೇಜ್ಗಳ ನಡುವೆ ನೀವು ಕನಿಷ್ಠ ಇಪ್ಪತ್ತು ನಿಮಿಷಗಳ ಬ್ರೇಕ್ ನೀಡುವುದು ಒಳ್ಳೆಯದು. ಏಕೆಂದರೆ ಲೇಸರ್ ಪ್ರಿಂಟರ್ಗಳು ಬೇಗನೆ ಹೀಟ್ ಆಗುತ್ತದೆ. ಇದರಿಂದ ಪ್ರಿಂಟರ್ ಒಳಗಿನ ಡ್ರಮ್ಗಳ ಮೇಲೆ, ರಾಡ್ಗಳ ಮೇಲೆ ಮತ್ತು ಬೇರಿಂಗ್ಗಳ ಮೇಲೆ ಒತ್ತಡ ಬೀಳುತ್ತದೆ. ಹಾಗಾಗಿ ನಿಮ್ಮ ಪ್ರಿಂಟರ್ನ ಸರಿಯಾದ ನಿರ್ವಹಣೆಯ ಕಡೆಗೂ ಸಹ ನಿಮ್ಮ ಗಮನ ಇರಬೇಕಾಗುತ್ತದೆ. ಐನೂರು ಪ್ರಿಂಟ್ ನೀಡಿದ ಮೇಲೆ ಒಮ್ಮೊಮ್ಮೆ ಟೋನರ್ ಖಾಲಿಯಾಗುವ ಸಂಭವವಿರುತ್ತದೆ. ನೀವು Refill ಮಾಡಬೇಕಾಗುತ್ತದೆ. ಹಾಗಾಗಿ ನೀವು ಈ ರೀತಿ ಮಧ್ಯಮ ಪ್ರಮಾಣದ ಪ್ರಿಂಟ್ ವಾಲ್ಯೂಮ್ಗಳನ್ನು ನೀಡುವುದಾದರೆ ಮತ್ತೊಂದು Refill ಮಾಡಿದ ಟೋನರ್ ಅನ್ನು ನಿಮ್ಮ ಬಳಿ ಬ್ಯಾಕಪ್ನಂತೆ ಇಟ್ಟುಕೊಳ್ಳುವುದು ಒಳ್ಳೆಯದು. ಆದರೆ ಈ ಪ್ರಿಂಟರ್ನ ಸರಿಯಾದ ನಿರ್ವಹಣೆಗೆ ನೀವು ದಿನಕ್ಕೆ ಸರಾಸರಿ ನೂರು ಪೇಜ್ಗಳಂತೆ ಪ್ರಿಂಟ್ ನೀಡುವುದು ಒಳ್ಳೆಯದು. ಇದರಿಂದ ನೀವು ಒಮ್ಮೆ ಟೋನರ್ ಅನ್ನು Refill ಮಾಡಿದರೆ ಕಡೆ ಪಕ್ಷ ಒಂದು ವಾರದವರೆಗೆ ಅದು ಪ್ರಿಂಟ್ ನೀಡುತ್ತದೆ. ನೀವು ಯಾವಾಗಲೂ ದಿನಕ್ಕೆ ಐನೂರು ಪೇಜ್ಗಳಿಗಿಂತ ಹೆಚ್ಚು ಪ್ರಿಂಟ್ ನೀಡಿದರೆ ನೀವು ಎಂ ಎಫ್ ಪಿ ಅಂದರೆ ಮಲ್ಟಿ ಫಂಕ್ಷನ್ ಪ್ರಿಂಟರ್ಗೆ ಅಪ್ಗ್ರೇಡ್ ಆಗುವುದು ಒಳ್ಳೆಯದು. ಆದರೆ ಸದ್ಯಕ್ಕೆ ನಿಮ್ಮ ಪ್ರಿಂಟ್ ಪ್ರಮಾಣ ಅಷ್ಟೊಂದು ಇಲ್ಲ ಎಂದು ನಾನು ಭಾವಿಸುತ್ತೇನೆ. ಮತ್ತೊಂದು ವಿಷಯವೆಂದರೆ ಈ ಪ್ರಿಂಟರ್ನಲ್ಲಿ ಆಟೋ ಡ್ಯೂಪ್ಲೆಕ್ಸ್ ಫೆಸಿಲಿಟಿ, ಅಂದರೆ ಪೇಪರ್ನ ಎರಡೂ ಬದಿಗೆ ಒಂದೇ ಬಾರಿ ಪ್ರಿಂಟ್ ನೀಡುವ ಫೆಸಿಲಿಟಿ ಈ ಪ್ರಿಂಟರ್ನಲ್ಲಿ ಇಲ್ಲ. ಆದರೆ ನೀವು ಮ್ಯಾನ್ಯುಯಲ್ ಡ್ಯೂಪ್ಲೆಕ್ಸ್ ನೀಡಬಹುದು. ಅಂದರೆ ಒಂದು ಬದಿಯಲ್ಲಿ ಪ್ರಿಂಟ್ ಆದ ಪೇಪರನ್ನು ಮತ್ತೊಮ್ಮೆ ಪೇಪರ್ ಟ್ರೇನಲ್ಲಿ ಇಟ್ಟು ನೀವು ಇನ್ನೊಂದು ಕಡೆ ಪ್ರಿಂಟ್ ಮಾಡಿಕೊಳ್ಳಬಹುದು. ಸಣ್ಣ ಬಳಕೆದಾರರಿಗೆ ಈ ರೀತಿಯ ಡ್ಯೂಪ್ಲೆಕ್ಸ್ ಪ್ರಿಂಟಿಂಗ್ನ ಅಗತ್ಯ ಇರುವುದಿಲ್ಲ ಎಂದು ನಾನು ಭಾವಿಸುತ್ತೇನೆ. ಇಪ್ಪತ್ತರಿಂದ ಐವತ್ತು ಪೇಜ್ಗಳವರೆಗೆ ಮ್ಯಾನ್ಯುಯಲ್ ಡ್ಯೂಪ್ಲೆಕ್ಸ್ ಮಾಡುವುದು ಕಷ್ಟವೆನ್ನಿಸುವುದಿಲ್ಲ. ಆದರೆ ಈ ರೀತಿ ಮೊದಲೇ ಒಂದು ಕಡೆ ಪ್ರಿಂಟ್ ಆದ ಪೇಪರನ್ನು ಟ್ರೇನಲ್ಲಿ ಇಟ್ಟರೆ ಪ್ರಿಂಟರ್ನ ಪಿಕಪ್ ರೋಲರ್ ಎರಡಕ್ಕಿಂತ ಹೆಚ್ಚು ಪೇಜ್ಗಳನ್ನು ಒಂದೇ ಬಾರಿ ಪಿಕ್ ಮಾಡುವ ಸಂಭವವಿರುತ್ತದೆ. ಏಕೆಂದರೆ ಈಗಾಗಲೇ ಪ್ರಿಂಟ್ ಆದ ಪೇಜ್ಗಳು ಲೇಸರ್ ಪ್ರಿಂಟರ್ನ ಒಳಗೆ ಹೀಟ್ ಮತ್ತು ಪ್ರೆಷರ್ಗೆ ಒಳಪಟ್ಟಿರುತ್ತದೆ. ಇದರಿಂದಾಗಿ ಒಂದು ಪೇಜ್ ಇನ್ನೊಂದು ಪೇಜ್ಗೆ ಅಂಟಿಕೊಳ್ಳುವ ಸಂಭವವಿರುತ್ತದೆ. ಹಾಗಾಗಿ ಮ್ಯಾನ್ಯುಯಲ್ ಡ್ಯೂಪ್ಲೆಕ್ಸ್ ಪ್ರಿಂಟಿಂಗ್ ನೀಡುವಾಗ ಜಾಗರೂಕರಾಗಿರಬೇಕಾಗುತ್ತದೆ, ಏಕೆಂದರೆ ಪ್ರಿಂಟ್ ಆದ ಪೇಜ್ಗಳು ಮಿಸ್ಮ್ಯಾಚ್ ಆಗುವ ಸಂಭವವಿರುತ್ತದೆ. ಈ ರೀತಿ ಹೆಚ್ಚು ಹೆಚ್ಚು ಡ್ಯೂಪ್ಲೆಕ್ಸ್ ಪ್ರಿಂಟ್ಗಳನ್ನು ನೀಡುವುದಾದರೆ ನೀವು ಮತ್ತೊಮ್ಮೆ ಎಂ ಎಫ್ ಪಿಯ ಕಡೆಗೆ ಹೋಗುವುದು ಸೂಕ್ತ. ಆದರೆ ಸದ್ಯಕ್ಕೆ ನಿಮಗೆ ಕಡಿಮೆ ಪ್ರಮಾಣದ ಡ್ಯೂಪ್ಲೆಕ್ಸ್ ಪ್ರಿಂಟ್ಗಳ ಅಗತ್ಯವಿರುತ್ತದೆ ಹಾಗೂ ನೀವು ಅವನ್ನು ಸುಲಭವಾಗಿ ಮ್ಯಾನ್ಯುಯಲ್ ಡ್ಯೂಪ್ಲೆಕ್ಸ್ ಪ್ರಿಂಟಿಂಗ್ ಮುಖಾಂತರ ಮಾಡಿಕೊಳ್ಳಬಹುದಾಗುತ್ತದೆ. ಸಿಂಗಲ್ ಪೇಜ್ ಮ್ಯಾನ್ಯುಯಲ್ ಡ್ಯೂಪ್ಲೆಕ್ಸ್ ಪ್ರಿಂಟಿಂಗ್ನಲ್ಲಿ ಯಾವುದೇ ತೊಂದರೆ ಆಗುವ ಸಂಭವವಿರುವುದಿಲ್ಲ, ಏಕೆಂದರೆ ಪಿಕಪ್ ರೋಲರ್ ಬ್ಲಾಂಕ್ ಪೇಜ್ಗಳನ್ನು ಹೆಚ್ಚುವರಿಯಾಗಿ ಪಿಕ್ ಮಾಡಿರುತ್ತದೆ. ಹಾಗಾಗಿ ಯಾವುದೇ ಪೇಜ್ ವೇಸ್ಟ್ ಆಗಿರುವುದಿಲ್ಲ. ಹೌದು, ಮೀಡಿಯಂ ಸ್ಕೇಲ್ ಲೇಸರ್ ಪ್ರಿಂಟರ್ಗಳು ಸಹ ಇವೆ. ಇದರಲ್ಲಿ ನೀವು ಮಧ್ಯಮ ಪ್ರಮಾಣದ ವಾಲ್ಯೂಮ್ಗಳನ್ನು ನೀಡಬಹುದು. ಆಟೋ ಡ್ಯೂಪ್ಲೆಕ್ಸ್ ಫೆಸಿಲಿಟಿ ಸಹ ಇರುತ್ತದೆ. ಫೋಟೋ ಕಾಪಿ ಅಂದರೆ ಜೆರಾಕ್ಸ್ ಫೆಸಿಲಿಟಿ ಸಹ ಇರುತ್ತದೆ. ಖಂಡಿತವಾಗಿಯೂ ನಿಮಗೆ ಈ ಪ್ರಿಂಟರ್ಗಳನ್ನು ಕೊಂಡುಕೊಳ್ಳುವ ಕಾತರ ಇರುತ್ತದೆ. ಆದರೆ ನಾವು ಈ ರೀತಿಯ ಪ್ರಿಂಟರ್ಗಳನ್ನು ನಿಮಗೆ ರೆಕಮೆಂಡ್ ಮಾಡುವುದಿಲ್ಲ.
ಇಂತಹ ಪ್ರಿಂಟರ್ಗಳು ದೊಡ್ಡ ಆಫೀಸ್ಗಳಿಗೆ ಮತ್ತು ದೊಡ್ಡ ಕಂಪನಿಗಳಿಗೆ ಮಾತ್ರ ಸೂಕ್ತ. ಏಕೆಂದರೆ ಇಂತಹ ಪ್ರಿಂಟರ್ಗಳನ್ನು ಕೊಂಡುಕೊಳ್ಳುವುದಕ್ಕೆ ಅವರಿಗೆ ತುಂಬಾ ಸುಲಭವಾಗಿರುತ್ತದೆ ಮತ್ತು ಅವರ ಬಜೆಟ್ನಲ್ಲಿ ಇದು ಅವರಿಗೆ ಅತ್ಯಲ್ಪ ಮೊತ್ತವಾಗಿರುತ್ತದೆ. ದುಡ್ಡಿಗಿಂತ ಹೆಚ್ಚಾಗಿ ಅವರಿಗೆ ಅನುಕೂಲತೆ ಮತ್ತು ಸೌಕರ್ಯಗಳು ಮುಖ್ಯವಾಗಿರುತ್ತದೆ. ಅವರಿಗೆ ಮ್ಯಾನ್ಯುಯಲ್ ಡ್ಯೂಪ್ಲೆಕ್ಸ್ ಪ್ರಿಂಟಿಂಗ್ ನೀಡುವುದು, Refill ಮಾಡುವುದು ಇವೆಲ್ಲವೂ ಬೇಕಿಲ್ಲ. ಅವರು ತಮ್ಮ ಅಗತ್ಯಕ್ಕೆ ಮತ್ತು ವೇಗಕ್ಕೆ ಹೊಂದಿಕೊಳ್ಳುವಂತಹ ಪ್ರಿಂಟರ್ಗಳನ್ನು ಕೊಂಡುಕೊಳ್ಳುತ್ತಾರೆ. ಆದರೆ ನಮ್ಮ ಗಮನ ಸದಾ ಸಣ್ಣ ಆಫೀಸ್ ಮತ್ತು ಗೃಹ ಬಳಕೆದಾರರ ಕಡೆಗೆ ಇರುತ್ತದೆ. ಏಕೆಂದರೆ ಇವರ ಬಜೆಟ್ ಕಡಿಮೆ ಇರುತ್ತದೆ ಮತ್ತು ದುಡ್ಡನ್ನು ಅವರು ಜಾಗರೂಕವಾಗಿ ಬಳಸಬೇಕಾಗುತ್ತದೆ. ಹಾಗಾಗಿ ಮೀಡಿಯಂ ಸ್ಕೇಲ್ ಪ್ರಿಂಟರ್ಗಳನ್ನು ನಾವು ನಿಮಗೆ ರೆಕಮೆಂಡ್ ಮಾಡುವುದಿಲ್ಲ. ಒಂದು ವೇಳೆ ನಿಮ್ಮ ಪ್ರಿಂಟ್ ವಾಲ್ಯೂಮ್ ಹೆಚ್ಚಾದರೆ ನೀವು ನೇರವಾಗಿ ನಮ್ಮ ಆಫೀಸ್ನಲ್ಲಿ ಇರುವಂತಹ ಎಂ ಎಫ್ ಪಿಗಳಿಗೆ ಸ್ವಿಚ್ ಆಗುವುದು ಉತ್ತಮ. ಇವು ನಿಮ್ಮ ಬಂಡವಾಳಕ್ಕೆ ಒಳ್ಳೆಯ ಬೆಲೆಯನ್ನು ನೀಡುತ್ತವೆ ಮತ್ತು ಇವು ದೀರ್ಘಕಾಲಗಳವರೆಗೆ ಬಾಳಿಕೆ ಬರುತ್ತವೆ. ಮೀಡಿಯಂ ಸ್ಕೇಲ್ ಪ್ರಿಂಟರ್ಗಳು ಇರುವುದು ದೊಡ್ಡ ದೊಡ್ಡ ಕಂಪನಿಗಳಿಗೆ. ಏಕೆಂದರೆ ಅವರು ಪದೇ ಪದೇ ಪ್ರಿಂಟರ್ಗಳನ್ನು ಬದಲಾಯಿಸುತ್ತಿರುತ್ತಾರೆ ಮತ್ತು ಸರ್ವಿಸ್ ಟೆಕ್ನಿಷಿಯನ್ಗಳನ್ನು ಕರೆದು ಆಗಾಗ್ಗೆ ಮೆಷಿನ್ಗಳನ್ನು ಸರ್ವಿಸ್ ಮಾಡಿಸಿಕೊಳ್ಳುತ್ತಾ ಅವು ಸ್ಮೂತ್ ಆಗಿ ಆಪರೇಟ್ ಆಗುವುದನ್ನು ಅವರು ಬಯಸುತ್ತಾರೆ. ಆದರೆ ಈಗ ಒಂದು ಕೆಟ್ಟ ಸುದ್ದಿ ಎಂದರೆ H P one zero two zero plus laser printer ಈಗ ಡಿಸ್ಕಂಟಿನ್ಯೂ ಆಗಿದೆ. ಇದು entry level black and white laser ಪ್ರಿಂಟರ್ಗಳ ಇತಿಹಾಸದಲ್ಲೇ ಒಂದು ಅದ್ಭುತವಾದ ಪ್ರಿಂಟರ್ ಆಗಿದೆ. ಇದನ್ನು ನಿರ್ವಹಿಸುವುದು ಮತ್ತು Refill ಮಾಡುವುದು ತುಂಬಾ ಸುಲಭ. ಈಗ ಎಚ್ ಪಿ ಕಂಪನಿ ತನ್ನ ಹೊಸ ಮಾಡಲಾದ H P one zero two zero W printer ಅನ್ನು ಪುಷ್ ಮಾಡುತ್ತಿದೆ. ಇದರಲ್ಲಿ ಎಲ್ಲ ಅನಗತ್ಯ ಫೆಸಿಲಿಟಿಗಳಾದ ವೈರ್ಲೆಸ್, ಆಟೋ Refill ಇತ್ಯಾದಿ ಯೂಸ್ಲೆಸ್ ಫೀಚರ್ಗಳಿವೆ. ನಾವು ಈ ಪ್ರಿಂಟರ್ ಅನ್ನು ರೆಕಮೆಂಡ್ ಮಾಡುವುದಿಲ್ಲ. ಆದರೆ ನಮ್ಮ ಅದೃಷ್ಟಕ್ಕೆ ಇನ್ನೊಂದು ಇಂತಹದೇ ಪ್ರಿಂಟರ್ ಇದೆ. ಅದೆಂದರೆ Canon L B P two nine double zero. ಮತ್ತು ಇನ್ನೊಂದು ಒಳ್ಳೆಯ ಸುದ್ದಿ ಎಂದರೆ H P twelve A. ಇದು H P one zero two zero ಪ್ಲಸ್ನ ಒಳಗೆ ಬಳಕೆಯಾಗುವ ಟೋನರ್ ಕಾರ್ಟ್ರಿಜ್. ಇದನ್ನು ನಾವು Canon L B P two nine double zero ಇದರೊಳಗೂ ಸಹ ಬಳಸಬಹುದು ಮತ್ತು Refill ಮಾಡಿಕೊಳ್ಳಬಹುದು. Canon L B P two nine double zero ಇದರ ಬೆಲೆ ಹದಿನಾರು ಸಾವಿರ ರೂಪಾಯಿಗಳು. ಹಾಗಾಗಿ H P one zero two zero plus ನಿಮಗೆಲ್ಲೂ ಸಿಗದಿದ್ದರೆ ಈ ಪ್ರಿಂಟರ್ ಅನ್ನು ನೀವು ಪರ್ಯಾಯವಾಗಿ ಕೊಂಡುಕೊಳ್ಳಬಹುದು. ಆದರೆ ಅದೃಷ್ಟಕ್ಕೆ ನಿಮಗೆ H P one zero two zero plus ಎಲ್ಲಿಯಾದರೂ ಕಂಡರೆ ಬೇಗನೆ ಅದನ್ನು ಕೊಂಡುಕೊಳ್ಳಿ. ಇದು ಚಿನ್ನವಿದ್ದಂತೆ. ಒಂದು ವೇಳೆ ನಿಮ್ಮ ಬಳಿ ಈ ಪ್ರಿಂಟರ್ ಈಗಾಗಲೇ ಇದ್ದರೆ ದಯವಿಟ್ಟು ಅದನ್ನು ನಿಧಿಯಂತೆ ಜೋಪಾನವಾಗಿ ಕಾಪಾಡಿಕೊಳ್ಳಿ. ಅದನ್ನು ಎಲ್ಲಿಯವರೆಗೆ ಬಳಸಬಹುದೋ ಅಲ್ಲಿಯವರೆಗೂ ಬಳಸಿಕೊಳ್ಳಿ. ಇಂತಹದೇ ಒಳ್ಳೆಯ ಗುಣಮಟ್ಟದ ಪ್ರಿಂಟರ್ಗಳ ಮಾಹಿತಿ ನಮಗೆ ದೊರೆತರೆ ಖಂಡಿತವಾಗಿಯೂ ನಿಮಗೆ ನಾವು ಅಪ್ಡೇಟ್ ನೀಡಲಿದ್ದೇವೆ.